ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾರೆ. ನಿನ್ನೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಏನು incredible win L S G ಜೊತೆಗೆ ವಿನ್ ಆಯಿತು. ಅದರಿಂದ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ರೆಕಾರ್ಡ್ಗಳು ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅಲ್ಲಿ ಮೇಜರ್ ಹಾಕೊಂಡು ನಮ್ಮ ಆರ್ ಸಿ ಬಿ ಏನು ಕ್ವಾಲಿಫೈಯರ್ ಅಂದರೆ ಸೆಮಿಫೈನಲ್ನ ಆಟ ಆಡ್ತಿರುವಂಥ ಟೀಮ್ ಯಾವುದಪ್ಪ ಅಂತ ಹೇಳಿದೆ, ಎಸ್ ಪಂಜಾಬ್ ಕಿಂಗ್ಸ್ ಜೊತೆ ಸೆಮಿಫೈನಲ್ ಒನ್ ಆಟ ಆಡ್ತಿದೆ. ಅದರಲ್ಲಿ ಮೇನಾಗಿ ಆರ್ ಸಿ ಬಿ ಎಲ್ಲ ಆಡ್ತಿದೆ. ಅದೇ ರೀತಿಯಾಗಿ ಮತ್ತೊಂದು ಎಲಿಮಿನೇಟರ್ ಯಾರ್ಯಾರ ಜೊತೆ ಇದೆ, ಅದೇ ರೀತಿಯ ವೆನ್ಯೂಸ್ಗಳನ್ನು ಎಲ್ಲವನ್ನ ಕ್ಲಿಯರ್ ಕಟ್ ಪಿಕ್ಚರ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮತ್ತು ನಿನ್ನೆ ನಮ್ಮ ಆರ್ ಸಿ ಬಿ ಏನೇನೆಲ್ಲ ರೆಕಾರ್ಡ್ಸ್ಗಳನ್ನು ಕ್ರಿಯೇಟ್ ಮಾಡಿದೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಆರ್ ಸಿ ಬಿ ಒಂದು ರೆಕಾರ್ಡ್ಸ್ ಏನು ಕ್ರಿಯೇಟ್ ಮಾಡಿದೆ ಅಂತ ಹೇಳಿದರೆ, ಆಟ ಆಡಿರುವಂಥ ಏಳು ವೆನ್ಯೂಸ್ಗಳಲ್ಲೂ ಕೂಡ ಡಿಫ್ರೆಂಟ್ ವೆನ್ಯೂಸ್ಗಳಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಏಳು ವೆನ್ಯೂಸ್ಗಳಲ್ಲೂ ಕೂಡ ವಿಜಯವನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದಾಗಿದೆ. ಎಸ್ ಕೋಲ್ಕತ್ತಾ ಅಂದರೆ ಈಡನ್ ಗಾರ್ಡನ್ಸಲ್ಲೂ ಕೂಡ ವಿನ್ ಆಗಿದ್ದು, ಚೆನ್ನೈಯಲ್ಲಿ ವಿನ್ ಆಗಿರೋದು ಚಿದಂಬರಂ ಸ್ಟೇಡಿಯಮಲ್ಲಿ, ವಾಂಖೇಡೆ ಮುಂಬೈದಲ್ಲಿ ವಿನ್ ಆಗಿರೋದು, ಪಂಜಾಬ್ದಲ್ಲಿ ವಿನ್ ಆಗಿರೋದು, ಅದೇ ರೀತಿಯಾಗಿ ನ್ಯೂ ಚಂಡೀಗಢಲ್ಲೂ ಕೂಡ ವಿನ್ ಆಗಿರೋದು, ರಾಜಸ್ಥಾನದಲ್ಲಿ ವಿನ್ ಆಗಿರೋದು, ಅದೇ ರೀತಿಯಾಗಿ ಡೆಲ್ಲಿಯಲ್ಲಿ, ಅದೇ ರೀತಿಯಾಗಿ ಲಕ್ನೋದಲ್ಲಿ ಎಲ್ಲ ಆಟ ಆಡಿರುವಂಥ ಏಳು ಏಳು ವೆನ್ಯೂಸ್ಗಳು ಡಿಫ್ರೆಂಟ್ ವೆನ್ಯೂಸ್ಗಳಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಅವೇ ಗೇಮ್ಸ್ನ ಏಳಕ್ಕೆ ಏಳು ವಿನ್ ಆಗಿರೋದು ಒಂಥರ ಹೊಸ ದಾಖಲೆನ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಆರ್ ಸಿ ಬಿಗೆ ಇರುವಂಥ ಏನು ನಮ್ಮ ಆರ್ ಸಿ ಬಿಗೆ ನೆಕ್ಸ್ಟ್ ಮ್ಯಾಚ್ ಇದೆ ಪಂಜಾಬ್ ಜೊತೆಗೆ, ಅದು ಎಲ್ಲಿ ಆಗ್ತಾರೆ ಅಂತ ಕೇಳಿದ್ರೆ, ಎಸ್ ನ್ಯೂ ಚಂಡೀಗಢನ ಬಿಗ್ಗೆಸ್ಟ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಈ ಮ್ಯಾಚಲ್ಲಿ ನಮ್ಮ R C B qualifier one ಆಟ ಆಡ್ತಿದೆ ಮೇ ಇಪ್ಪತ್ತೊಂಬತ್ತಕ್ಕೆ. ಅಂದರೆ ನಾಳೆ ಆಟ ಆಡ್ತಿರುವಂಥ ನಮ್ಮ ಆರ್ ಸಿ ಬಿ ಈ ಮ್ಯಾಚಲ್ಲಿ ಮೇನ್ ಆಗಿ ಅಲ್ಲಿ R C B qualifier ಒನ್ನ ಪಂಜಾಬ್ ಜೊತೆ ಆಟ ಆಡ್ತಿರೋದು, ಟೇಬಲ್ ಟಾಪರ್ ಇರುವಂಥ ಪಂಜಾಬ್ ಜೊತೆಗೆ ಮೇನ್ ಆಗುತ್ತೆ ನಮ್ಮ ಆರ್ ಸಿ ಬಿಗೆ. ಹೌದು, ಆರ್ ಸಿ ಬಿ ಅದೇ ರೀತಿ ಪಂಜಾಬ್ ಎರಡೂ ಕೂಡ ಕಂಪ್ಯಾರಿಟಿವ್ಲಿ ಎರಡೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುವಂಥ ಟೀಮ್. ಆದರೂ ಕೂಡ ನಮ್ಮ ಆರ್ ಸಿ ಬಿ ನಿನ್ನೆ ಏನು ಮ್ಯಾಚ್ನ ವಿನ್ ಹಾಕೊಂಡು ಎರಡುನೂರ ಮೂವತ್ತು ರನ್ನು ಕೂಡ ಚೇಸ್ ಡೌನ್ ಮಾಡಿದೆ. ಇದೆಲ್ಲವನ್ನು ನೋಡ್ತೇನೆ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಕಂಪೋಸ್ಡ್ ಹಾಕೊಂಡು ಪ್ಲೇಯಿಂಗ್ ಲೆವೆನ್ ಸೆಟ್ ಮತ್ತು ಸ್ಟ್ರಾಂಗ್ ಹಾಕೊಂಡು ಕಾಣಿಸ್ಕೊಳ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಆದರೂ ಕೂಡ ನಿನ್ನೆ ಸಿಕ್ಕಾಪಟ್ಟೆ ಮಿಸ್ ಸಿಮಿಲರ್ ಮಿಸ್ಟೇಕ್ಗಳನ್ನು ಮಾಡಿತ್ತು, ಅದೆಲ್ಲದರ ಬಗ್ಗೆ ಮಾತಾಡೋಣ. ಅದೇ ರೀತಿ ಎಲಿಮಿನೇಟರ್ ಆಟ ಆಡ್ತಿರೋದು ಎಸ್ ಮೂವತ್ತು ಜೂನಕ್ಕೆ ಮುಂಬೈ ಇಂಡಿಯನ್ಸ್, ಅದೇ ರೀತಿಯಾಗಿ ಗುಜರಾತ್ ಟೈಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ ವಿನ್ ಆದವರು ಸೆಮಿಫೈನಲ್ ಟೂಗೆ ಬರ್ತಾರೆ. ನಮ್ಮ ಆರ್ ಸಿ ಬಿ ಅದೇ ರೀತಿ ಪಂಜಾಬ್ ಕಿಂಗ್ಸ್ ಅಲ್ಲಿ ಯಾರು ಸೋಲ್ತಾರೋ ಅಲ್ಲಿ ಅಲ್ಲಿ ವಿನ್ ಆದವ್ರ ಜೊತೆಗೆ ಇಲ್ಲಿ ಸೋಲುತ್ತೆ ಅಂತಲೇ ಹೇಳ್ಬೋದಾಗಿದೆ. ಸೋತವರು ಅಲ್ಲಿ ವಿನ್ ಆದವರು ಇಬ್ಬರದ್ದು ಸೆಮಿಫೈನಲ್ ಟೂ ಬೀಳುತ್ತೆ ಅಂತಲೇ ಹೇಳ್ಬೋದಾಗಿದೆ. ಒಂದನೇ ತಾರೀಕಿಗೆ ಜೂನ್ ಮೂರಕ್ಕೆ ಫೈನಲ್ ಆಗುತ್ತೆ ಎಲ್ಲ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ. ಕ್ವಾಲಿಫೈಯರ್ ಟೂ ಅದೇ ರೀತಿಯಾಗಿ ಫೈನಲ್ ಎರಡು ನರೇಂದ್ರ ಮೋದಿ ಸ್ಟೇಡಿಯಂ ಅಂದರೆ ಅಹಮದಾಬಾದಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದು ಪ್ಲೇ ಆಫ್ಸ್ನ ಸಿನಾರಿಯೋ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿ ಏನು ನಿನ್ನೆ ಇನ್ಕ್ರೆಡಿಬಲ್ ವಿನ್ನ ಸಾಧಿಸ್ತು, ಅದು ಕೂಡ ಜಿತೇಶ್ ಶರ್ಮಾ ಅವರ ಒಂಥರ ವಂಡರ್ಫುಲ್ ಕ್ಯಾಪ್ಟನ್ಸಿಂದ ಲೀಡಿಂಗ್ ಫ್ರಮ್ the front ಆಗಿ ಜಿತೇಶ್ ಶರ್ಮಾ ಅವರು ಯಾವ ರೀತಿ ಫಿನಿಶಿಂಗ್ನ ಮಾಡಿದ್ರು, ಅಲ್ಲಂತೂ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ರೆಕಾರ್ಡ್ಸ್ಗಳನ್ನ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಅಂತ ಹೇಳಿದರೆ, ಆಟ ಆಡಿರುವಂಥ two hundred plus I P L run chase ಏನಾಗಿದೆ ಅಲ್ಲಿ ಸಕ್ಸಸ್ಫುಲ್ ಆಗಿ ಕೊನೆ ತನಕ ಫಿನಿಶಿಂಗ್ ಮಾಡಿರುವಲ್ಲಿ ಮೇನ್ ಆಗಿ ರಸಲ್ ಅವರು ಆರ್ ಸಿ ಬಿ ಜೊತೆಗೆ ಅದೇ ರೀತಿಯಾಗಿ ನಲವತ್ತೆಂಟು ರನ್ ಹೊಡೆದಿರೋದು, ಅಭಿಷೇಕ್ ಶರ್ಮಾ ಅವರು ಐವತ್ತೊಂಬತ್ತು ರನ್ ಎಲ್ ಎಸ್ ಜಿ ಜೊತೆಗೆ ಹೊಡೆದಿರೋದು, ಅದು ಕೂಡ ಟೂ ನೈಂಟಿ ಫೈವ್ ಸ್ಟ್ರೈಕ್ ರೇಟಲ್ಲಿ.
ಸೂರ್ಯವಂಶಿ ಅವರು two sixty six hundred and one runs G T ಜೊತೆ ಹೊಡೆದಿರೋದು. Strike rate two fifty eight. Jitesh Sharma ಅವರು ಏಯ್ಟಿ ಫೈವ್ ರನ್ಸ್ ನಿನ್ನೆ ಎಲ್ ಎಸ್ ಜಿ ಮ್ಯಾಚ್ ಜೊತೆ ಹೊಡೆದಿರೋದು ಅಂತಲೇ ಹೇಳ್ಬೋದಾಗಿದೆ. ಅನ್ಬಿಲಿಯಬಲ್ ಚೇಸ್ನ ಇಲ್ಲಿ ಪ್ಲೇಯರ್ಸ್ಗಳು ಸ್ಟ್ಯಾಂಡ್ ಒವೇಷನ್ ಆಗಿ ನಿಂತ್ಕೊಂಡು ಫಿನಿಶ್ ಮಾಡಿರೋದಂತಲೇ ಹೇಳ್ಬೋದು ಎಲ್ಲ ಟೀಮ್ಗಳಿಗೆ. ಇದೊಂಥರ ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಸಿಹಿ ಸುದ್ದಿ. ಜಿತೇಶ್ ಶರ್ಮಾ ಅವರು ಫಿನಿಶಿಂಗ್ ಟಚ್ನ ಬೆಸ್ಟ್ ಆಫ್ the best ಆಗಿ ಕೊಟ್ಟಿರೋದು, ಅದು ಕೂಡ ರೋಮಿಯೋ ಶೆಫರ್ಡ್ ಅವರು ಬ್ಯಾಟಿಂಗ್ ಬರ್ದೇ ಇಲ್ಲಿ ಕೊಟ್ಟಿರೋದು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿಗೆ ಮೇನ್ ಆಗಿ ನಿನ್ನೆ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ಮೇನ್ ಆಗಿ ಕೊಲಾಪ್ಸ್ಗಳನ್ನು ಮಾಡಿತ್ತು. ಮತ್ತು ಜಾಶ್ ಹೇಜಲ್ವುಡ್ ಅವರು ನಿನ್ನೆ ಮ್ಯಾಚಲ್ಲಿ ಬರಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಆಗಿ ಅವರು ಪ್ಲೇ ಆಫ್ಸ್ಗೆ, ಎಸ್ ಮೇನ್ ಸಿನೆ ಮೇನ್ ಮ್ಯಾಚಸ್ಗಳಿಗೆ ಬೇಕಾಗತ್ತೆ ಅಂತ ಹೇಳಿ ಪ್ಲೇ ಆಫ್ಸ್ಗೆ ನನ್ನ ಪ್ರಕಾರ ಆಟ ಆಡಿರುವಂಥ ಪ್ಲೇ ಆಫ್ಸ್ ನನ್ನ ಪ್ರಕಾರ ಏನಾದರೂ ಪಂಜಾಬ್ ಕಿಂಗ್ಸ್ ಜೊತೆ ವಿನ್ ಆದರೆ ಅದೊಂದು ಮ್ಯಾಚು ಫೈನಲ್ ಮ್ಯಾಚ್ ಎರಡು ಮ್ಯಾಚ್ ಆಟ ಆಡಲಿಕ್ಕೆ ಬರಬಹುದು ಅಂತ ಅನ್ನಿಸ್ತಾರೆ ಜಾಶ್ ಹೇಜಲ್ವುಡ್ ಅವರು. ಅಲ್ಲಿವರೆಗೂ ಕೂಡ ರೆಸ್ಟ್. ನನ್ನ ಪ್ರಕಾರ ನಾಳೆ ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನ್ಗೆ ಬರ್ತಾರೆ. ಬರ್ದೇ ಇದ್ರು ಕೂಡ ನುವನ ತುಷಾರ್ ಅವರು ಪ್ಲೇಯಿಂಗ್ ಲೆವೆನಲ್ಲಿ ಕಂಟಿನ್ಯೂ ಮಾಡ್ತಾರೆ. ಆದರೆ ನಮ್ಮ ಇಂಡಿಯಾ ಬೌಲರ್ಸ್ಗಳದ್ದು ಮೇನ್ ತೊಂದರೆ ಹಾಕೊಂಡಿದೆ. ಎಷ್ಟೇ ಅಲ್ಲದೆ ರೀತಿಯ ಭುವನೇಶ್ವರ್ ಕುಮಾರ್ ಈ ಸಿಕ್ಕಾಪಟ್ಟೆ ಇಕ್ಸ್ಕೊಳ್ತಿರೋದು. ಮತ್ತು ಬ್ಯಾಟಿಂಗಲ್ಲೂ ಕೂಡ ಟಿಮ್ ಡೇವಿಡ್ ಅವರು ನನ್ನ ಪ್ರಕಾರ ನಾಳೆ ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾಡ್ತಾರ ಅಂತ ಜಿತೇಶ್ ಶರ್ಮಾ ಅವರು ಟಾಸ್ ಟೈಮಲ್ಲಿ ಹೇಳ್ತಾ ಇದ್ರು. ಇಬ್ಬರು ಕೂಡ ಹ್ಯಾಸಲ್ವುಡ್ ಅದೇ ರೀತಿಯಾಗಿ ಟಿಮ್ ಡೇವಿಡ್ ಇಬ್ಬರು ಕೂಡ ಪ್ಲೇ ಆಫ್ಸ್ಗೆ ಬರ್ತಾರೆ ಅಂತ ಜಿತೇಶ್ ಶರ್ಮಾ ಅವ್ರು ಹೇಳಿರೋ ಪ್ರಕಾರ ನೋಡ್ತಾರೆ ಬರಬಹುದು ಅಂತ ಅನ್ನಿಸ್ತಾರೆ. ಟಿಮ್ ಡೇವಿಡ್ ಅವರು ಡೌಟ್ಫುಲ್, ಆದರೆ ಜಾಶ್ ಹ್ಯಾಸಲ್ವುಡ್ ಅವರು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ನಮ್ಮ ಆರ್ ಸಿ ಬಿ ಕ್ವಾಲಿಫೈಯರ್ ಒನ್ನ ಪಂಜಾಬ್ ಕಿಂಗ್ಸ್ ಜೊತೆ ಎಸ್ ಸ್ಟ್ರಾಂಗೆಸ್ಟ್ ಇರುವಂಥ ಪಂಜಾಬ್ ಕಿಂಗ್ಸ್ ಜೊತೆ ಆಟ ಆಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಬೆಸ್ಟ್ ಆಫ್ the best ರೆಕಾರ್ಡ್ಸ್ಗಳನ್ನ create ಮಾಡಿದೆ. ಮೇನಾಗಿ ಏನಾದರೂ ನಿನ್ನೆ ಸೋತದ್ದಾದರೆ ಮುಂಬೈ ಜೊತೆ ಆಟ ಆಡಬೇಕಾಯಿತು. ಲಿಟ್ರಲಿ ಎಲಿಮಿನೇಟರ್ನ ಎಲಿಮಿನೇಟರ್ ನಮಗೆ ಒಂಚೂರು ಕೂಡ ಅದೃಷ್ಟವೇ ಇಲ್ಲ. ನಮ್ಮ ಆರ್ ಸಿ ಬಿ ಮೇನಾಗಿ ಸೆಮಿಫೈನಲ್ ಆಟ ಆಡ್ತಿರೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. ಅದೇ ರೀತಿಯಾಗಿ ಪ್ಲೇ ಆಫ್ ಸಿನೇರಿಯೋ ಯಾವ ರೀತಿ ಇದೆ, ಅದೇ ರೀತಿ ನಮ್ಮ ಆರ್ ಸಿ ಬಿ ಯಾವ ರೀತಿ ಇನ್ಕ್ರೆಡಿಬಲ್ ವಿನ್ನ ಸಾಧಿಸ್ತು ಜಿತೇಶ್ ಶರ್ಮಾ ಅವರ ಒಂಥರ ನಿನ್ನೆ ಅಂತೂ ಯಾವ್ಯಾವ ರೀತಿ ಸೀನ್ಸ್ಗಳಾಗಿತ್ತು ಅಂತ ಹೇಳಿದರೆ ಮಂಕಡ್ ರನ್ಔಟ್ ಒಂದು ಕಡೆಗೆ, ಅದೇ ರೀತಿಯಾಗಿ ಕ್ಯಾಚ್ ಎಲ್ಲ ಕೂಡ ದಿಗ್ವಿಶ್ ರಾಥಿ ಅವರು ಒಂಥರ ಕ್ಲೂಲೆಸ್ ಹಾಕೊಂಡು ಹೋದ್ರು ಅಂತಲೇ ಹೇಳ್ಬೋದಾಗಿದೆ. ಅವ್ರಿಗೊಂದು ಕಡೆ ವಿಕೆಟ್ ತೆಕ್ಕೊಂಡು ಸೆಲೆಬ್ರೇಷನ್ ಮಾಡಲಿಕ್ಕೂ ಆಗಲಿಲ್ಲ, ನಮ್ಮ ಆರ್ ಸಿ ಬಿ ಅದಕ್ಕೂ ಕೊಡಲಿಲ್ಲ. ವಿರಾಟ್ ಕೊಹ್ಲಿ ಅವ್ರ ಜೊತೆ ಒಂಥರ ಸಿನಾರಿಯೋ ಆಗಿರೋದು ಎಲ್ಲ ಕೊಂಡು ನೋಡ್ತಾ ಇದ್ರೆ ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಲಕ್ಕಿ ಫೇವರ್ ಆಗ್ತಿದೆ ಅಂತಲೇ ಹೇಳ್ಬೋದು. ಲಕ್ ಸಿಕ್ಕಾಪಟ್ಟೆ ಫೇವರ್ ಆಗ್ತಿದೆ ನಮ್ಮ ಆರ್ ಸಿ ಬಿ ಕಡೆಗೆ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಅದೃಷ್ಟ ಹೊಂದುತ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಇದಿಷ್ಟು ಆರ್ ಸಿ ಬಿ ನಿನ್ನೆ ಮ್ಯಾಚ್ ಕ್ರಿಯೇಟ್ ಆಗಿರುವಂಥ ರೆಕಾರ್ಡ್ಸ್ಗಳಾಗಿತ್ತು. ಅದೇ ರೀತಿ ನಮ್ಮ ವಿರಾಟ್ ಕೊಹ್ಲಿ ಅವರು ಕೂಡ ಒಂಬತ್ತು ಸಾವಿರ ರನ್ಸ್ನ ಇಲ್ಲಿ ಆರ್ ಸಿ ಬಿ ಒಂದೇ ಸಿಂಗಲ್ ಟೀಮ್ ಜೊತೆಗೆ ನಮ್ಮ ಆರ್ ಸಿ ಬಿ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಸ್ಕೋರ್ ಮಾಡಿದ್ದಾರೆ ಅಂತಲೇ ಹೇಳಿ ಇದೊಂಥರ best of the best records. ಅದೇ ರೀತಿ ಎಂಟು ಕನ್ಸಿಸ್ಟೆನ್ಸಿಯಾಗಿ ಫಿಫ್ಟೀಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಬಾರಿಸಿರೋದು ಈ ಸೀಸನ್ನಲ್ಲಿ ಆಟ ಆಡಿರುವಂಥ ಹದಿಮೂರು ಮ್ಯಾಚಸ್ಗಳಲ್ಲಿ ವಿರಾಟ್ ಕೊಹ್ಲಿ ಅವರು. ಇದಿಷ್ಟು ಆರ್ ಸಿ ಬಿ ಮಾಡಿರುವಂಥ ರೆಕಾರ್ಡ್ಸ್ಗಳಾಗಿತ್ತು. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಅದೇ ರೀತಿಯಾಗಿ ಆಟ ಆಡಿರುವಂಥ ಎಲ್ಲ ಪ್ಲೇಯರ್ಸ್ಗಳ ಸಿನಾರಿಯೋ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.